ಕಲಘಟಗಿಯಲ್ಲಿ ಆರ್ ಎಸ್ ಎಸ್ ಶತಾಬ್ದಿ ಸಂಚಲನ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ದೇಶವನ್ನ ಸ್ವತಂತ್ರ ಸ್ವಾಭಿಮಾನದ ರಾಷ್ಟ್ರ ಮಾಡುವ ಆಶಯ ಮತ್ತು ಧರ್ಮ, ಜಾತಿಗಳ, ಪಂಥಗಳ ಹೆಸರಲ್ಲಿ ವಿಭಜನೆಯಾಗಿದ್ದ ದೇಶ ಒಗ್ಗೂಡಿಸುವಂತ ಸದಾಶಯದಿಂದಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆಯಾಗಿ ಆಗಿದೆ ಅಂತ ಸಂಘದ ವಕ್ತಾರ ನರಸಿಂಹ ಕುಲಕರ್ಣಿಯವರು ಹೇಳಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಲಘಟಗಿ ವತಿಯಿಂದ ಸಂಘದ ಶತಾಬ್ದಿ ವರ್ಷ ಹಾಗೂ ವಿಜಯದಶಮಿ ಮತ್ತು ನಿಮಿತ್ತ ಭಾನುವಾರ ಪಟ್ಟಣದ ಜನತಾ ಇಂಗ್ಲಿಷ್ ಸ್ಕೂಲ್ ಮೈದಾನದಲ್ಲಿ ಏರ್ಪಡಿಸಲಾಗಿದ್ದಂಥ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನೂರು ವರ್ಷಗಳ ಪೂರೈಸಿದ ನಮ್ಮ ಸಂಘವು ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ಐಕ್ಯತೆ ಮೂಡಿಸುವ ಕೆಲಸಕ್ಕೆ ಸಾಕ್ಷಿಯಾಗಲಿದೆ ಅಂತ ತಿಳಿಸಿದರು. ಪ್ರೋಗ್ರೆಸಿವ್ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷ ನಂದೀಶ್ ಪಾಟೀಲ್ ಮಾತನಾಡಿ, ದೇಶ ಸೇವೆಯಾಗಿಯೇ ಆರ್ ಎಸ್ ಎಸ್ ಸಂಘ ಸ್ಥಾಪನೆಯಾಗಿ ಶಿಸ್ತು, ಏಕತೆ, ಸಂಸ್ಕೃತಿಗಳು ಸಂಘಟಿತ ಶಕ್ತಿಯ ಸಂಕೇತವಾಗಿವೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಜನತಾ ಇಂಗ್ಲಿಷ್ ಸ್ಕೂಲ್ ಆವರಣದಲ್ಲಿ ಭಾನುವಾರ ಸಂಜೆ ಹೊರಟ ಆರ್ ಎಸ್ ಎಸ್ ಪಥಸಂಚಲನ ನೋಡುಗರ ಕಣ್ಮನ ಸೆಳೆಯುವಂತೆ ಮಾಡಿತು. ಶಿಸ್ತು ಸಂಯಮದಿಂದ ಹೆಜ್ಜೆ ಹಾಕಿದ ಗಣವೇಷಧಾರಿಗಳಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ದಾರಿ ಉದ್ದಕ್ಕೂ ಸಾರ್ವಜನಿಕರು ಹೂ ಮಳೆಗೈದರು, ಸ್ವಾಗತವನ್ನ ಕೋರಿದರು. ಪಟ್ಟಣದ ಮಹಿಳೆಯರು ಪಥಸಂಚಲನದ ಮಾರ್ಗವನ್ನ ರಂಗೋಲಿ ಹಾಕಿ ಹೂಗಳಿಂದ ಅಲಂಕರಿಸಿದರು. ಸಾವಿರದ ನಲವತ್ತೆಂಟಕ್ಕೂ ಅಧಿಕ ಗಣವೇಷಧಾರಿಗಳು, ಸಾರ್ವಜನಿಕರು ಪಾಲ್ಗೊಂಡಿದ್ದರು. ವರದಿ ಪ್ರಕಾಶ್ ಧೂಪ್, MAHAYUDDHA NEWS, Dharwad.